ಆ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನು ನಾವು ಸ್ವತಂತ್ರವಾಗಿ ಹಾರಿಸಲಿಕ್ಕೆ ಬಿಡ್ತಾ ಇರಲಿಲ್ಲ. ರಾಷ್ಟ್ರಧ್ವಜ ಅದು ನಮ್ಮ ದೇಶದ ಸಂಕೇತ, ಗೌರವದ ಸಂಕೇತ, ಭಕ್ತಿಯ ಸಂಕೇತ. ಆ ರಾಷ್ಟ್ರಧ್ವಜದಲ್ಲಿ ನಾವು ಮೂರು ಬಣ್ಣಗಳನ್ನು ನೋಡ್ತೇವೆ: ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಚಕ್ರ. ಕೇಸರಿ ತ್ಯಾಗದ ಸಂಕೇತ, ಬಿಳಿಯ ಬಣ್ಣ ಶಾಂತಿಯ ಸತ್ಯದ ಸಂಕೇತ, ಹಸಿರು ಬಣ್ಣ ದೇಶದ ಸಮೃದ್ಧಿಯ ರೈತರ ಸಂಕೇತ, ಅದೇ ರೀತಿಯಾಗಿ ಚಕ್ರ ಪ್ರಗತಿಯ ಸಂಕೇತ. ದೇಶವನ್ನು ಮುನ್ನಡೆಸುವಂಥ ರೀತಿಯಲ್ಲಿ ಇಡೀ ದೇಶವನ್ನು ಪ್ರತಿಬಿಂಬಿಸ್ತಕ್ಕಂಥ ನಮ್ಮ ಇದು ರಾಷ್ಟ್ರಧ್ವಜ ಅಷ್ಟೇ ಮಹತ್ವವಾಗಿರ್ತಕ್ಕಂಥದ್ದು. ಈ ರಾಷ್ಟ್ರಧ್ವಜಕ್ಕಾಗಿ ಎಷ್ಟೋ ಜನರ ಪ್ರಾಣಾರ್ಪಣೆಗಳಾಗಿದ್ದಾವೆ, ತ್ಯಾಗ ಬಲಿದಾನಗಳಾಗಿದ್ದಾವೆ. ಅವರನ್ನು ನೆನಪು ಮಾಡ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಇವತ್ತ ಈ ಶಿಕ್ಷಣ ತರಬೇತಿಯನ್ನು ತಾವು ಪಡೀತಾ ಇದ್ದೀರಲ್ಲ, ಇದೆಲ್ಲರಿಗೂ ಕೂಡ ಒಂದು ರೋಮಾಂಚನವಾಗಿರ್ತಕ್ಕಂಥ ಸಂಗತಿ. ನೀವೆಲ್ಲ ಈ ಸೇವಾ ದಳದಲ್ಲಿ ಏನು ಹೇಳ್ಕೊಡ್ತಾರೆ, ನಮಗೆ ಯಾಕೆ ಬೇಕು ಶಿಕ್ಷಕರಿಗೆ ಅಂತಂದರೆ, ಶಿಕ್ಷಕ ರಾಷ್ಟ್ರದ ಒಬ್ಬ ರಕ್ಷಕ, ಒಬ್ಬ ದೇಶವನ್ನು ಮುನ್ನಡೆಸ್ತಕ್ಕಂಥದ್ರಲ್ಲಿ ಮೂವರ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇರ್ತದೆ. ಒಬ್ಬರು ಶಿಕ್ಷಕ, ಕೃಷಿಕ, ಸೈನಿಕ. ಇವರು ಇರಲಿಲ್ಲ ಅಂದರೆ ದೇಶದ ಸ್ಥಿತಿಗತಿ ಉತ್ತಮವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದೇಶವನ್ನು ಕಟ್ಟಬೇಕಾಗಿತ್ತಂದ್ರೆ ಇವತ್ತು ನಾವೆಲ್ಲ ಮುಂದೆ ಒಬ್ಬ ದೊಡ್ಡ ಲಾಯರ್ ಇರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, ಒಬ್ಬ ಟೀಚರ್ ಇರ್ಬೋದು, ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ರಾಜಕೀಯ ಮುತ್ಸದ್ದಿ ಇರ್ಬೋದು, ಅವರೆಲ್ಲ.